Akash Global Techno School ಅಂತ ಏನು ಪ್ರಾರಂಭ ಮಾಡಿದ್ದೀನಿ, ನಾಳೆ ಅದ್ಧೂರಿಯಾಗಿ ಆರಂಭಗೊಳಿಸಿ ಓಪನಿಂಗ್ ಸೆರೆಮನಿಗ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಮತ್ತು ಸುದೀಪ್ ಸರ್, ಕಿಚ್ಚ ಸುದೀಪ್ ಅವರು ಮತ್ತು ಅನೇಕ ನಟ ನಟಿಯರು ಬರ್ತಾ ಇದ್ದಾರೆ. ಒಂದೊಂದಾಗಿ ಹೆಸರು ಹೇಳಬೇಕಂದ್ರೆ ತುಂಬ ಹೆಚ್ಚಾಗಿದ್ದಾವೆ. ನಮ್ಮ ಶಿಡ್ಲಘಟ್ಟ ತಾಲೂಕಿನ MLA candidate ಆದಂಥ ಆಂಜಿನಪ್ಪ ಪುಟ್ಟು ಅವರು ಮತ್ತು ಅಭಿಷೇಕ್ ಅಂಬರೀಷು, ಶರಣು, ಗುರು ಕಿರಣ್, ಚಿಕ್ಕಣ್ಣ, ಕಾಮಿಡಿ ಆ್ಯಕ್ಟರ್ ಚಿಕ್ಕಣ್ಣ ಮತ್ತು ಪ್ರದೀಪ್ ಈಶ್ವರ್, AC Srinivas MLA ಅಖಂಡ ಶ್ರೀನಿವಾಸ್ ಮೇಲೆ ಗೆದ್ರಲ್ಲ AC Srinivas ಅವರು, ಮತ್ತು ವಿಕ್ರಮ್ ರವಿಚಂದ್ರನ್, ವಶಿಷ್ಠ ಸಿಂಹ, ಕುರಿ ಪ್ರತಾಪ್, ನೆನಪಿನ ಪ್ರೇಮ್, ಆರ್ ಚಂದ್ರು, ಮತ್ತು ಗೌರೇಶ್ ಆ್ಯಂಡ್ ಜಯಕ್ಕ, ಇಂದ್ರಜಿತ್ ಲಂಕೇಶ್, ಇಷ್ಟು ಜನ ಗಣ್ಯಾತಿ ಗಣ್ಯರು ಭಾಗವಹಿಸ್ತಾ ಇದ್ದಾರೆ.
ನೆನಪಿರಲಿ.
ಟೇಪ್ ಕಟ್ಟಿಂಗ್ ಇರುತ್ತೆ. ಫಸ್ಟು ಗೆಸ್ಟಾಗಿ ಶರಣ್ ಬರ್ತಾರೆ, ಅನಂತರ ನಮ್ಮ ಅಭಿಷೇಕ್ ಅಂಬರೀಷ್ ಆ್ಯಂಡ್ ಚಿಕ್ಕಣ್ಣ ಬರ್ತಾರೆ. ಅದಾದ ನಂತರ ಗುರು ಕಿರಣ್, ವಶಿಷ್ಠ ಸಿಂಹ ಬರ್ತಾರೆ. ಅದಾದ ನಂತರ ದುನಿಯಾ ವಿಜಯ್ ಮತ್ತು ನಮ್ಮ ಧ್ರುವ ಸರ್ಜಾ ಅವರು ಬರ್ತಾರೆ. ಅದಾದ ನಂತರ ನಮ್ಮ ಕುರಿ ಪ್ರತಾಪ್ ಅಂಡ್ ಜಯಕ್ಕ ಅವರಿಬ್ಬರು ಇದಿರುತ್ತೆ. ಮತ್ತೆ 6 ಗಂಟೆಗ ಕೃಷ್ಣ ಬೈರೇಗೌಡ ಮತ್ತು ನಮ್ಮ ಸುದೀಪ್, ಕಿಚ್ಚ ಸುದೀಪ್ ಅವರು ಅವ್ರದ್ದು ಟೇಪ್ ಕಟ್ಟಿಂಗು ಆ್ಯಂಡ್ ಇನಾಗ್ರೇಷನ್ ಇರುತ್ತೆ. ಆ ನಂತರ ಪ್ರೋಗ್ರಾಮು ಎಂಡ್ ಆಗುತ್ತೆ. ಸೊ ಅದನ್ನು ಯಾವ ರೀತಿಗೆ ಬೆಳೆಸಬೇಕು ಅಂದರೆ ಎಲ್ಲ ರೀತಿ ಸೇವೆ ಮಾಡಿದರೆ ಮಾತ್ರ ಅದಕ್ಕೆ ಅರ್ಥ ಅನ್ನೋ ಒಂದು ಉದ್ದೇಶಕ್ಕೆ ಆ ಟೆಕ್ನ ಅನ್ನೋ ಪದ ಸೇರಿಸಿದ್ದೇನೆ. ಯಾಕಂದರೆ ನಮ್ಮ ಇವತ್ತು ಅನೇಕ ಜನರ ಹತ್ರ ಈ ಮೊಬೈಲ್ ಬಂದು ಮೊಬೈಲ್ನಿಂದ ಮೊಬೈಲ್ಗೆ ಇದಾಗಿ ಅಲೆಕ್ಟ್ ಆಗ್ಬಿಟ್ಟವ್ರೆ. ಈಗ ಮನೆಯಿಂದ ಮಕ್ಕಳಿಲ್ಲಿ ಬಂದರೂ ಮೊಬೈಲ್ ಅನ್ನೋ ಪದನ ಬಿಟ್ಟು ನಾವು ಟೆಕ್ನ ಅನ್ನೋದಕ್ಕೆ ನಾವು ಏನು ಇದರಲ್ಲಿ ಸ್ಮಾರ್ಟ್ ಕ್ಲಾಸಸ್ಸಲ್ಲಿ ನಾವು ಏನು ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಅದನ್ನು ಟೆಕ್ನ ಅಂತ ಸೇರಿಸ್ಕೊಂಡು ಮಾಡಿರೋಂಥದ್ದು. ಒಂದು ಟೈಮು ರಾಜಕೀಯವಾಗಿ ಹೋಗಿ ರಾಜಕೀಯವಾಗಿ ಸೋತು ಬಂದ ನಂತರ ನಾನು ಮಾಡಿದಂಥ ಸೇವೆ ನನಗೆ ವಿದ್ಯಾದಾನ ಮತ್ತು ಅನ್ನದಾನ,
ಹೌದು,
ವಿದ್ಯಾದಾನ ಮತ್ತು ಅನ್ನದಾನ ಎರಡು ಪ್ರಭುತ್ವ ಅಂತ ಹೇಳಿ ಈ ದಾನ ಅನ್ನದಾನ ಸಾಕಷ್ಟು ಸಲ ಮಾಡ್ಕೊಂಡ್ ಬಂದಿದ್ದೀನಿ. ಬಟ್ ವಿದ್ಯಾದಾನ ಕೊಡ್ಬೇಕನ್ನೋ ಒಂದು ಉದ್ದೇಶಕ್ಕೆ ವಿದ್ಯಾದಾನ ಕೊಡ್ತಾ ಇದ್ದೀನಿ. ಇದರಲ್ಲಿ ನಾನು ಮಾಡಿದಂಥ ಫೀಸು,
ಸ್ಫೂರ್ತಿ ಹೇಗೆ ಸರ್ ಇದರಲ್ಲಿ?
ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ.
ಹೌದು,
ನಾನು ಬಾಯಲ್ಲಿ ಹೇಳೋಂಥದ್ದಲ್ಲ,
ನೋ ಡೊನೇಷನ್.
ಕೆಲವರೆಲ್ಲ ನಾನು ಬಾಯಲ್ಲಿ ಹೇಳೋಂಥದ್ದಲ್ಲ. ನೋ ಡೊನೇಷನ್ ಆಗಿರ್ಬೋದು, ವ್ಯಾನ್ ಫೀಸ್ ಆಗಿರ್ಬೋದು, ಅನೇಕ ಅದು ನಮ್ಮ ಟೀಚರ್ಸ್ ಮಾತಾಡ್ತಾರೆ. ಅದು ನನ್ನ ಬಾಯಲ್ಲಿ ನಾನು ಮಾತಾಡಿದ್ರೆ ಅದಕ್ಕೆ ಇದಾಗಲ್ಲ, ನಮ್ಮ ಟೀಚರ್ಸ್ ಮಾತಾಡ್ತಾರೆ. ಈ ರೀತಿ ಸ್ಕೂಲ್ ಮಾಡಿರೋಂಥ ಉದ್ದೇಶನೇ ಇದಕ್ಕಾಗಿ.
ನನ್ನ ಹೆಸರು ಅಂಬಿಕಾ ಅಂತ. ನಾನಿಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿ, ಮ್ಯಾಥ್ಸ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಏನಂತಂದ್ರೆ ನೀವು ಈಗಲೇ ನೋಡ್ತಾ ಇರ್ಬೋದು, ನಮಗೆ ನೀವು ಇವತ್ತಿಂದ ನಾಳೆ ತನಕ ಪ್ರೋಗ್ರಾಮ್ ಏನಿದೆ ಅದನ್ನ ನೋಡ್ತಾ ಇದ್ದೀರಾ. ನಮಗೆ 15 ದಿನದಿಂದ ಹೇಗಾಗಿದೆ ಅಂದ್ರೆ, ಒಂದು ಮನೇಲಿ ಹಬ್ಬದ ವಾತಾವರಣ ಹೇಗಿರುತ್ತೋ, ಹಬ್ಬನ ಹೇಗೆ ಮಾಡ್ತೀವೋ ಹಾಗೆ ನಮ್ಮ ಸಂಸ್ಥೆ ಸಂಭ್ರಮಾಚರಣೆನ ಆಚರಿಸ್ತಾ ಇದ್ದೀವಿ.
ಸಂಭ್ರಮಾಚರಣೆ.
ನಮ್ಮ ಆಕಾಶ್ ಗ್ಲೋಬಲ್ ಸಂಸ್ಥಾಪಕರಾದಂಥ ಸೋಮಶೇಖರ್ ಸರ್ ನಮಗೆ ಒಬ್ರು ಉತ್ತಮ ಮಾರ್ಗದರ್ಶಕರಾಗಿದ್ದಾರೆ. ಅವರು ಬಸವಣ್ಣನವರ ತತ್ವಗಳನ್ನ ಪಾಲಿಸ್ತಾ ಇದ್ದಾರೆ.
ತತ್ವ.
ನಮ್ಗೆ ಏನಪ್ಪಾ ಹೇಳ್ತಾರೆ ಅಂತಂದ್ರೆ, ಕಾಯಕವೇ ಕೈಲಾಸ. ನೀವೆಲ್ಲಿ ನೀವು ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದಕ್ಕಿಂತ ನೀವೆಲ್ಲಿ ವರ್ಕ್ ಮಾಡ್ತಿದ್ದೀರೋ ಅಲ್ಲೇ ನಿಮ್ಮ ಏನು ಪರಿಶ್ರಮವನ್ನ ನೋಡ್ಬೋದು, ಅಲ್ಲೇ ನಿಮ್ಮ ಏನು ಅದಕ್ಕೆ ಪ್ರತಿಫಲವನ್ನ ನೋಡ್ಬೋದು ಅನ್ನೋದನ್ನ ನಮಗೆ ಪ್ರತಿ ಕ್ಷಣದಲ್ಲಿ ಕೂಡ ನಮಗೆ ಮುನ್ನೆಚ್ಚರಿಕೆಯಾಗಿ ನಮಗೆ ಮುಂದೆ ಹೇಗೆ ಹೆಜ್ಜೆ ಇಡಬೇಕು ಅನ್ನೋದನ್ನ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ನನ್ನ ಹೆಸರು ಅಂಬಿಕಾ ಅಂತ. ನಾನು ಇಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಸಬ್ಜೆಕ್ಟ್ ಬಂದು ಮ್ಯಾಥ್ಸ್. ನಾನು 1 to 7 ತನಕ ಮ್ಯಾಥ್ಸ್ನ ಇಲ್ಲಿ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ನಮ್ಮ Akash Global Techno School ಬೇರೆ ಸ್ಕೂಲ್ಗಿಂತ ಹೇಗೆ ವಿಭಿನ್ನವಾಗಿದೆ ಅಂತಂದ್ರೆ, ನಾವು ಹೊಸ ಹೊಸದನ್ನ ಕಲಿಯೋದಕ್ಕೆ ಇಲ್ಲಿ ಅತ್ಯುತ್ತಮವಾದ ಒಂದು ಅವಕಾಶ ನಮಗೆ ಸಿಗ್ತಾ ಇದೆ. ಪ್ರತಿ ಕ್ಷಣ ಕ್ಷಣಕ್ಕೂ ನಮ್ಗೆ ಅದನ್ನ ಸರ್ ನಮ್ಗೆ ಅದನ್ನ ಹೇಗೆ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ ಅಂತ.
ಮಾರ್ಗ.
My name is Sindhu. Here I am taking science. I am handling from 1 to 7th standard. I am proud to be a teacher of this school. I am very happy about this school. Okay.
ನಮಸ್ತೆ ಮೇಡಮ್. ನಮಸ್ತೆ, ನನ್ನ ಹೆಸರು ಕಸ್ತೂರಿ ಅಂತ ಅಂದ್ಬಿಟ್ಟು.
ಹಾಂ, ಗಣೇಶ್ ನಿಲ್ಸು ಅಲ್ಲಿ ಹೋಗ್ತಾನಂತೆ ನೋಡು.
ನಮಸ್ತೆ, ನನ್ನ ಹೆಸರು ಕಸ್ತೂರಿ ಅಂತ ಅಂದ್ಬಿಟ್ಟು ನಾನು ಅಸಿಸ್ಟೆಂಟ್ ಟೀಚರಾಗಿ ವರ್ಕ್ ಮಾಡ್ತಿದ್ದೀನಿ. ಇಲ್ಲಿ ನರ್ಸರಿ ಕ್ಲಾಸ್ ಹ್ಯಾಂಡಲ್ ಮಾಡ್ತೀನಿ ನಾನು ಇಲ್ಲಿ. ನಾನು ಮುಂಚೆ ಒಂದು ಸಣ್ಣ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದೆ, ಮತ್ತು ಇಲ್ಲಿ ಇವಾಗ ಒಂದು ಅವಕಾಶ ಸಿಕ್ತು ನನಗೆ ಇಲ್ಲಿ.
ಅಸಿಸ್ಟೆಂಟ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಕನ್ನಡ ಸಬ್ಜೆಕ್ಟ್ನ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮಗೆ ಸೋಮಶೇಖರ್ ಸರ್ ಒಂದು ಒಳ್ಳೆ ಉತ್ತಮ ಅವಕಾಶನ ಕೊಟ್ಟು ಮಾರ್ಗದರ್ಶಕರಾಗಿ, ಗುರುವಾಗಿ, ಒಂದು ಕುಟುಂಬದ ಥರ ನಮ್ಮ ಎಲ್ಲ ಶಿಕ್ಷಕರನ್ನು ಮತ್ತು ಎಲ್ಲರನ್ನೂ ಕುಟುಂಬದ ಥರ ನೋಡ್ಕೋತಾ ಇದ್ದಾರೆ.
ಇಲ್ಲಿ ನಾನು ಕಂಪ್ಯೂಟರ್ ಟೀಚರಾಗಿ ಕೆಲಸ ಮಾಡ್ತಿದ್ದೇನೆ. 1ರಿಂದ 7 ತನಕ ಕ್ಲಾಸನ್ನು ಹ್ಯಾಂಡಲ್ ಮಾಡ್ತೀನಿ.
ಸಂಗೀತ, ಈ ಸ್ಕೂಲಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿ ವರ್ಕ್. ಈ ಸ್ಕೂಲಲ್ಲಿ ನನಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ಅಂತ ಹೇಳ್ಬೋದು. ಈ ಸ್ಕೂಲ್ ಸಂಸ್ಥಾಪಕರಾದ ಸೋಮಶೇಖರ್ ಸರ್ ಅವರು ನಮಗೆ ಹೆಚ್ಚಿನ ಪ್ರೋತ್ಸಾಹನ ನೀಡ್ತಾ ಇದ್ದಾರೆ. ಮತ್ತು ಅವರು ಕೊಡೋ ಪ್ರೋತ್ಸಾಹದಿಂದ ನಾವೆಲ್ಲರೂ ಇನ್ನೂ ಹೆಚ್ಚು ಕೆಲಸ ಮಾಡಿ ಈ ಸ್ಕೂಲು ಇನ್ನೂ ಚೆನ್ನಾಗಿ ಬರಲಿ.
ನಾನು ಅಸಿಸ್ಟೆಂಟ್ ಟೀಚರಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ವಿದ್ಯಾದಾನ ಮಹಾದಾನ ಅಂತಾರೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರೋದು ಶ್ರೀಯುತ ಸೋಮಶೇಖರ್ ಸರ್ ಅವರು. ಸೋಮಶೇಖರ್ ಸರ್ ಅವರು ನಿಜಕ್ಕೂ ನಮ್ಮ ಎಲ್ಲರಿಗೂ ಒಂದು ಫ್ಯಾಮಿಲಿ ಮೆಂಬರ್ಸ್ನ ಅಟ್ಮಾಸ್ಫಿಯರ್ ಕೊಟ್ಟಿದ್ದಾರೆ. ನಮಗೆಲ್ಲರಿಗೂ ಒಂದು ಉದ್ಯೋಗ ಕೊಟ್ಬಿಟ್ಟು ನಮಗೆ ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ ನಿಜಕ್ಕೂ ಒಂದು ಒಳ್ಳೆ ಮಾರ್ಗದರ್ಶಕರಾಗಿ ನಮ್ಮ ಜೊತೆಲಿದ್ದಾರೆ.
My name is Sindhu. I am handling here science subject from first standard to 7th standard. Here we are having good lab facilities and technology education, and we are having here activity-based learning.
ನಾನು ಫಿಸಿಕಲ್ ಎಜುಕೇಷನ್ ಟೀಚರ್, ಅಂದರೆ ಸ್ಪೋರ್ಟ್ಸ್ ಟೀಚರ್ ಅಂತಾರೆ.
ಕ್ರೀಡೆಯಲ್ಲಿ Akash Global Techno School work ಮಾಡ್ತಾಯಿದ್ದೀನಿ. ಕ್ರೀಡೆ ಬಗ್ಗೆ ನಮ್ಮ ಸರು ಭಾಳ ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಸ್ಕೂಲಲ್ಲಿ ಇಂಡೋರ್ ಗೇಮ್ ಇದೆ ಮತ್ತು ಔಟ್ಡೋರು ಗೇಮ್ ಇದೆ. ಇಂಡೋರ್ ಅಂದರೆ ನಾವು ಟೇಬಲ್ ಟೆನ್ನಿಸ್ ಆಲ್ರೆಡಿ ಇದು ಮಾಡ್ತಾಯಿದ್ದೀವಿ, ಮತ್ತು ಕೇರಮ್ ಇದೆ, ಮತ್ತು ಔಟ್ಡೋರ್ ಅಂದರೆ ಖೋ ಖೋ ಮತ್ತು ವಾಲಿಬಾಲ್ ಕೋರ್ಟ್ ರೆಡಿ ಮಾಡಿದ್ದೀವಿ. ಪ್ರತಿಭಾವಂತ ಮಕ್ಕಳಿಗೆ ಚೆನ್ನಾಗಿ ಅವರಿಗೆ ತರಬೇತಿ ಕೊಟ್ಟು ಕ್ಲಸ್ಟರ್ ಲೆವೆಲಿಂದ taluk level, district level, state ಲೆವೆಲ್ವರೆಗೂ ಮಕ್ಕಳಿಗೆ ಕರ್ಕೊಂಡೋಗಿ ಆಟ ಆಡಿಸಿ ಬರ್ತೀವಿ.